ಎಂಟ್ರೆನ್ಸಿಗೆ ಮಾತ್ರ ನಾವು ಡಬ್ಲ್ಯೂ ಪಿ ವಿ ಸಿನ ಮಾಡಿಸಿದೀವಿ. ವುಡ್ ವರ್ಕ್ ಬಂದು one sixty rupees per square feet ಆಗುತ್ತೆ. ಇದರಲ್ಲಿ ಡೂಪ್ಲಿಕೇಟ್ ಕೂಡ ಬರುತ್ತೆ. ನಿಮಗೆ ಸೂಪರ್ ಆಗಿರೋ ಡಿಸೈನ್ ಕೊಡಿ ಅಂತ ಹೇಳಿದ್ವಿ, ಅವರು ಈ ಥರ ಡಿಸೈನ್ ಕೊಟ್ಟರು. ಮತ್ತೆ ನಮ್ಮ ಚಾನಲ್ ನೇಮ್ ಹೇಳಿ, ಅವಾಗ ನಿಮಗೆ ಡಿಸ್ಕೌಂಟ್ ಕೂಡ ಇರುತ್ತೆ. ಅದಕ್ಕೆ ನಾವು ಇದು ಒಂಥರ ಡಿಫ್ರೆಂಟ್ ಆಗಿರಲಿ ಬಾಲ್ಕನಿ ಅಂತ ನಾವು ಈ ಥರ ಸೆಲೆಕ್ಟ್ ಮಾಡಿದ್ವಿ. ಪಿ ಒ ಪಿಗೆ ಟ್ವೆಂಟಿ ಫೈವ್ ತೌಸಂಡ್ ಆಯಿತು. ನಾವು ಸೆಲೆಕ್ಟ್ ಮಾಡಿರೋದು ಇಲ್ಲಿಗೆ toughen glass. Hello everyone, welcome back to Shilpu eighteen vlogs. Last ವ್ಲಾಗಲ್ಲಿ ನಮ್ಮ ಮನೆ ಗೇಟ್ಗೆ ಫಂಡಮ್ಯಾಕ್ಸ್ ಶೀಟ್ ಹಾಕ್ಸಿದ್ವಿ, ಟೆರೆಸ್ಗೆ ಹಂಚ್ ಹಾಕ್ಸಿದ್ವಿ, ಮತ್ತು ಇಂಟೀರಿಯರ್ ಕೆಲಸ ಎಲ್ಲಿ ತನಕ ಬಂದಿದೆ ಅಂತ ಕಂಪ್ಲೀಟ್ ವ್ಲಾಗ್ ಮಾಡಿದ್ದೆ. ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ವ್ಲಾಗಲ್ಲಿ ನಮ್ಮ ಮನೆಗೆ W P V C, P V C, P O P ಎಲ್ಲಿಗೆ ಯಾವ್ಯಾವ ಥರ ಮಾಡಿಸಿದ್ದೀವಿ ಮತ್ತು ಕಾಸ್ಟ್ ಎಷ್ಟಾಗಿದೆ ಅಂತ ಹೇಳ್ತೀನಿ. ಮತ್ತು ವಿಂಡೋಗೆ ನಾವು ಪಾಲಿಶು ಮತ್ತು ಮೆಸ್ ಹಾಕ್ಸಿದ್ವಿ, ಅದ್ರ ಕಾಸ್ಟ್ ಕೂಡ ಹೇಳ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ. ಈಗ ನಮ್ಮ ಮನೆಗೆ ಡಬ್ಲ್ಯೂ ಪಿ ವಿ ಸಿ ಎಲ್ಲಿ ಮಾಡಿಸಿದ್ದೀವಿ ಅಂತ ತೋರಿಸ್ತೀನಿ. ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನಾವು ಮೇಲ್ಗಡೆ ಡಬ್ಲ್ಯೂ ಪಿ ವಿ ಸಿನ ಮಾಡಿಸಿದ್ದೀವಿ. ಇದು two seventy rupees per square feet ಆಗುತ್ತೆ. ನಾವು ಐವತ್ತು ಅಡಿಗೆ ಮಾತ್ರ ಡಬ್ಲ್ಯೂ ಪಿ ವಿ ಸಿನ ಮಾಡಿಸಿದ್ದೀವಿ. ನಾವು ಈ ಸೈಡು ಮಾಡಿಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲಿ ತುಂಬ ಜಾಗ ಇದೆ ಮತ್ತು ಇಲ್ಲಿ ಅಷ್ಟು ಯೂಸ್ ಇಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಸ್ಟಾರ್ಟಿಂಗ್ ಎಂಟ್ರೆನ್ಸಿಗೆ ಮಾತ್ರ ನಾವು ಡಬ್ಲ್ಯೂ ಪಿ ವಿ ಸಿನ ಮಾಡಿಸಿದ್ದೀವಿ. ಮತ್ತು ಇಲ್ಲೆಲ್ಲ ವೈರೆಲ್ಲ ಬಿಟ್ಟಿದ್ದಾರೆ ನೋಡಿ, ಅಲ್ಲೆಲ್ಲ ಬಲ್ಬ್ ಅಥವಾ ಲೈಟಿಂಗ್ ಬರುತ್ತೆ. ನಮ್ಮನೆ ಲಿವಿಂಗ್ ಏರಿಯಾದಲ್ಲಿ ಯಾವ ಥರ ವರ್ಕ್ ಮಾಡಿಸಿದ್ದೀವಿ ತೋರಿಸ್ತೀನಿ. ನಾವು ಇಲ್ಲಿ ಎರಡು ಥರ ವರ್ಕ್ ಮಾಡಿಸಿದ್ದೀವಿ, ಒಂದು ವುಡ್ ವರ್ಕು, ಇನ್ನೊಂದು P O P work. Wood work ಬಂದು one sixty rupees per square feet ಆಗುತ್ತೆ. ಪಿ ಒ ಪಿ ಬಂದು seventy rupees per square feet ಆಗುತ್ತೆ. ನಾವು ಪಿ ಒ ಪಿ ಅವ್ರ ಹತ್ರ ಕೇಳಿದ್ವಿ, ಅವರು ಒಂದು ಎರಡು ಸಾವಿರ ಡಿಸೈನ್ಸ್ನ ತೋರಿಸಿದ್ರು. ಬಟ್ ನಮಗೆ ಇಂಟೀರಿಯರ್ ಮಾಡಿರೋದೇ ಇಷ್ಟ ಆಯಿತು. ಅದಕ್ಕೆ ನಾವು ಪಿ ಒ ಪಿ ಅವರಿಗೆ ಹೇಳಿದ್ವಿ ನಮಗೆ ಇದೇ ಮಾಡಿಕೊಡಿ ಅಂತ. ಅವರು ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೂ ಏನಾರು ನಿಮ್ಮ ಮನೆಗೆ ಪಿ ಒ ಪಿ ವರ್ಕ್ ಬೇಕು ಅಂತಂದರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ ನೇಮ್ ಹೇಳಿ, ಅವಾಗ ನಿಮಗೆ ಡಿಸ್ಕೌಂಟ್ ಕೂಡ ಇರುತ್ತೆ ಸ್ವಲ್ಪ. ಮತ್ತು ನಾವು ಇಲ್ಲಿ ವೈರೆಲ್ಲ ಯೂಸ್ ಮಾಡಿರೋದು ಹ್ಯಾವೆಲ್ಸ್ ಬ್ರ್ಯಾಂಡಿಂದು. ತುಂಬ ಥರ ಬ್ರ್ಯಾಂಡ್ಸ್ ಬರುತ್ತೆ, ನಾವು ಹ್ಯಾವೆಲ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ. ಹ್ಯಾವೆಲ್ಸ್ ಬ್ರ್ಯಾಂಡು, ಇದರಲ್ಲಿ ಡೂಪ್ಲಿಕೇಟ್ ಕೂಡ ಬರುತ್ತೆ. ನಿಮಗೆ ಡೂಪ್ಲಿಕೇಟ್ ಯಾವ ಥರ ಕಂಡುಹಿಡಿಯೋದು ಅಂತಂದರೆ, ನೀವು ಇಲ್ಲಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅದು ವೆರಿಫೈಡ್ ಅಂತ ಬಂದರೆ ಇದು ಒರಿಜಿನಲ್ ಕಾಪಿ, ವೆರಿಫೈಡ್ ಅಂತ ಬರಲಿಲ್ಲ ಅಂದರೆ ಅದು ಡೂಪ್ಲಿಕೇಟ್ ಕಾಪಿ ಆಗಿರುತ್ತೆ. ನೀವು ಅಷ್ಟೇ ವೈರ್ನೆಲ್ಲ ಸೆಲೆಕ್ಟ್ ಮಾಡಬೇಕಾದ್ರೆ ಒಂದು ಎರಡು ಮೂರು ಕಡೆ ವಿಚಾರಿಸಿ. ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಮೌಂಟಲ್ಲಿ. ಅದಕ್ಕೆ ನೀವು ತೊಗೋಬೇಕಂದ್ರೆ ಒಂದು ಎರಡು ಮೂರು ಕಡೆ ವಿಚಾರಿಸಿ ತೊಗೊಳ್ಳಿ.
ಈಗ ನಾವು ರೂಮಿಗೆ ಯಾವ ಥರ ಮಾಡಿಸಿದೀವಿ ಪಿ ಒ ಪಿನ ಅಂತ ತೋರಿಸ್ತೀನಿ. ನಾವು ಈ ರೂಮಿಗೆ ಸಿಂಪಲ್ ಆಗಿ ಪಿ ಒ ಪಿನ ಮಾಡಿಸಿದೀವಿ. ಇಲ್ಲಿ ಹೆಡ್ ಬೋರ್ಡು ಮತ್ತು ವಾರ್ಡ್ರೂಬು ಎಲ್ಲ ಬಂದ್ಬಿಡ್ತು. ಹಂಗಾಗಿ ಸಿಂಪಲ್ ಆಗಿ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ಇದು seventy rupees per square feet ಆಗುತ್ತೆ. ಇನ್ನು ನೀವು ಮೆಟೀರಿಯಲ್ ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ಕಾಸ್ಟ್ ಡಿಪೆಂಡ್ ಆಗುತ್ತೆ. ತುಂಬ ಥರ ವೆರೈಟಿ ಆಫ್ ಡಿಸೈನ್ಸು ಇದೆ. ನಮಗೆ ಈ ಡಿಸೈನ್ ಇಷ್ಟ ಆಯಿತು. ಮತ್ತು ಇದು ಬಂದು ಏಯ್ಟ್ ತೌಸಂಡ್ ರುಪೀಸ್ ಆಯಿತು. ನಾವು ಈ ಬೆಡ್ರೂಮ್ಗೂ ಸಿಂಪಲಾಗೆ ಮಾಡಿಸಿದ್ದೀವಿ. ಕೆಳಗಡೆ ಯಾವ ಥರ ಮಾಡಿಸಿದ್ದೀವಿ ಅದೇ ಥರ ಈ ರೂಮಿಗೂ ಮಾಡಿಸಿದ್ದೀವಿ. ಕೆಳಗಡೆ ಎಷ್ಟು ಕಾಸ್ಟ್ ಆಯಿತು ಈ ರೂಮಿಗೂ ಕೂಡ ಅಷ್ಟೇ ಕಾಸ್ಟ್ ಆಗಿದೆ. ನೆಕ್ಸ್ಟ್ ಪಕ್ಕದ ರೂಮಲ್ಲಿ ಯಾವ ಥರ ಮಾಡಿಸಿದ್ದೀವಿ ತೋರಿಸ್ತೀನಿ. ನಾವು ಈ ರೂಮಿಗೆ ಯಾವ ಥರ ಪಿ ಒ ಪಿ ಮಾಡಿಸಿದ್ದೀವಿ ಅಂತ ತೋರಿಸ್ತೀನಿ. ಅವರು ಪಿ ಒ ಪಿ ಅವರು ತುಂಬ ಡಿಸೈನ್ಸ್ ತೋರಿಸಿದ್ರು, ಬಟ್ ನಾವು ನಮ್ಮ ಇಂಟೀರಿಯರ್ ಯಾವ ಥರ ಮಾಡಿದ್ದಾರೆ ಅದೇ ಥರ ಡಿಸೈನ್ ಮಾಡಿ ಅಂತ ಅಂದ್ವಿ. ಫಸ್ಟು ಇಲ್ಲಿ ತುಂಬ ಬೀಮ್ ಎಲ್ಲ ಬಂದ್ಬಿಟ್ಟಿತ್ತು. ನಾವು ಇಂಟೀರಿಯರ್ಗೆ ಹೇಳಿದ್ವಿ ಬೀಮ್ ಎಲ್ಲ ಬಂದಿದೆ, ನಮಗೆ ಬೀಮ್ ಕ್ಲೋಸ್ ಆಗಬೇಕು, ಅದಕ್ಕೆ ಆ ಥರ ಒಂದು ಸೂಪರಾಗಿರೋ ಡಿಸೈನ್ ಕೊಡಿ ಅಂತ ಹೇಳಿದ್ವಿ. ಅವರು ಈ ಥರ ಡಿಸೈನ್ ಕೊಟ್ಟರು. ಬಟ್ ನಮಗೆ ತುಂಬಾ ಇಷ್ಟ ಆಯಿತು ಡಿಸೈನ್ ಇದು. ಇದಕ್ಕೆ ತುಂಬ ಕಾಸ್ಟ್ಲಿ ಆಯಿತು. ಬೇರೆ ಎರಡು ರೂಮಿಗೆ ಕಂಪೇರ್ ಮಾಡಿದ್ರೆ ಈ ಪಿ ಒ ಪಿಗೆ ಟ್ವೆಂಟಿ ಫೈವ್ ತೌಸಂಡ್ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ಇದು ಪಿ ಒ ಪಿ, ನೋಡ್ಬೋದು. ಮತ್ತು ಇಲ್ಲೂ ಕೂಡ ಆ್ಯವೆಲ್ಸ್ ವೈರೇ ಯೂಸ್ ಮಾಡಿರೋದು. ಇಲ್ಲೆಲ್ಲ ವೈರೆಲ್ಲ ಬಿಟ್ಟಿದ್ದಾರಲ್ಲ, ಅಲ್ಲೆಲ್ಲ ಸ್ಪಾಟ್ ಲೈಟ್ ಬರುತ್ತೆ. ನೋಡ್ಬೋದು ಈ ರೂಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬನ್ನಿ ಈಗ ಬಾಲ್ಕನಿ ಯಾವ ಥರ ಡಿಸೈನ್ ಮಾಡಿಸಿದೀವಿ ಅಂತ ತೋರಿಸ್ತೀನಿ. ಬಾಲ್ಕನಿ ನೋಡ್ಬೋದು, ಬ್ರೌನ್ ಕಲರ್ ಟೈಲ್ಸ್ ಹಾಕ್ಸಿದೀವಿ. ನಾವಿಲ್ಲಿ ಬ್ರೌನ್ ಕಲರ್ ಟೈಲ್ಸ್ ಹಾಕ್ಸಿದೀವಿ. ಅದಕ್ಕೆ ನಾವು ಡಬ್ಲ್ಯೂ ಪಿ ವಿ ಸಿನೂ ಕೂಡ ಬ್ರೌನ್ ಕಲರೇ ಸೆಲೆಕ್ಟ್ ಮಾಡಿದ್ದೀವಿ. ಇದು ಬಂದು one forty rupees per square feet. ಇದಕ್ಕೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಆಯಿತು. ಕೆಳಗಡೆದು ನೋಡ್ಬೋದು, ನಾವು ಅದೇ ಥರ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಸೊ ಅದು two seventy rupees per square feet ಆಯ್ತಲ್ಲ, ಅದಕ್ಕೆ ನಾವು ಇದು ಒಂಥರ ಡಿಫ್ರೆಂಟ್ ಆಗಿರಲಿ ಬಾಲ್ಕನಿ ಅಂತ ನಾವು ಈ ಥರ ಸೆಲೆಕ್ಟ್ ಮಾಡಿದ್ವಿ. ಏನಕ್ಕಂದರೆ ಒಂದೇ ಥರ ಹಾಕ್ಸಿದ್ರೆ ಚೆನ್ನಾಗಿರಲ್ಲ ಅನ್ನಿಸ್ತು. ವೆರೈಟಿ ಆಫ್ ಕಲರ್ಸಲ್ಲಿ ಬರುತ್ತೆ. ನಾವು ನಮ್ಮ ಟೈಲ್ಸಿಗೆ ಮ್ಯಾಚ್ ಆಗಲಿ ಅಂತ ಬ್ರೌನ್ ಕಲರೇ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲಿಗೂ ಕೂಡ ನಾವು ವೈರು ಆ್ಯವಲ್ಸ್ ವೈರೇ ಸೆಲೆಕ್ಟ್ ಮಾಡಿರೋದು. ಇಲ್ಲೂ ಕೂಡ ಸ್ಪಾಟ್ಲೈಟ್ ಎಲ್ಲ ಬರುತ್ತೆ. ಮಧ್ಯ ಮಧ್ಯ ನೋಡಿ ವೈರೆಲ್ಲ ಬಿಟ್ಟಿದ್ದಾರಲ್ಲ, ಅಲ್ಲಿ ಕೂಡ ಸ್ಪಾಟ್ಲೈಟ್ ಬರುತ್ತೆ.
ಮನೆ ವಿಂಡೋಗೆ ಯಾವ ಥರ ಪಾಲಿಶ್ ಮಾಡಿಸಿದೀವಿ ಅಂತ ತೋರಿಸ್ತೀನಿ. ನಾವು ಒಳಗಡೆ ಎಮ್ ಆರ್ ಎಫ್ ಪಾಲಿಶ್ ಮಾಡಿಸಿದೀವಿ, ಹೊರಗಡೆ ನಾವು ಇದೇ ಕಲರ್ ಪೇಂಟ್ನ ಸೆಲೆಕ್ಟ್ ಮಾಡಿದ್ದೀವಿ. ಆ ಕಲರ್ ಬ್ರೌನ್ ಕಲರೇ ಪೇಂಟ್ ಹೊಡಿಸ್ತೀವಿ. ಹೊರಗೇನಕ್ಕೆ ಪೇಂಟ್ ಹೊಡಿಸ್ತೀವಿ ಅಂತಂದರೆ ಗಾಳಿ ಮಳೆಯಿಂದ ಪಾಲಿಶು ಬೇಗ ಹೋಗ್ಬಿಡುತ್ತೆ, ಅದಕ್ಕೆ ನಾವು ಪೇಂಟ್ ಮಾತ್ರ ಹೊಡಿಸ್ತೀವಿ. ಮತ್ತು ಪಾಲಿಶ್ ಮಾಡಿಸ್ಬೇಕು ಅಂತಂದರೆ ತುಂಬ ಕಾಸ್ಟ್ಲಿ ಕೂಡ ಆಗುತ್ತೆ ಹೊರಗಡೆಗೆ, ಮತ್ತು ಟೈಮ್ ಕೂಡ ತೊಗೊತಾರೆ ತುಂಬ. ಅದಕ್ಕೆ ನಾವು ಒಳಗೆ ಮಾತ್ರ ಎಮ್ ಆರ್ ಎಫ್ ಪಾಲಿಶ್ ಮಾಡಿಸಿದ್ದೀವಿ. ಪಾಲಿಶಿಗೆ ಮತ್ತು ಲೇಬರ್ ಚಾರ್ಜು ಎಲ್ಲ ಸೇರಿ ಇದು one sixty rupees per square feet ಆಗುತ್ತೆ. ನಾವು ಇಲ್ಲಿ ನೋಡ್ಬೋದು ನೀವು, ನಾವು ವಿಂಡೋಗೆ ಮೆಸ್ ಕೂಡ ಹಾಕ್ಸಿದ್ದೀವಿ. ಕೆಲವೊಂದು ಮೆಸ್ ಹಾಕ್ತಾರೆ ವಿಂಡೋ ಹೊರಗಡೆಗೆ, ಅದು ಬರುತ್ತೆ. ಬಟ್ ನಾವು ಕಂಪ್ಲೀಟ್ ಫಿಕ್ಸ್ಡ್ ಮೆಸ್ ಬೇಕಿತ್ತು ನಮಗೆ, ಅದಕ್ಕೆ ನಾವು ವಿಂಡೋಗೆ ಫಿಟ್ ಮಾಡಿಸ್ಬಿಟ್ಟಿದ್ದೀವಿ ಮೆಸ್ನ. ಇದು one ten rupees per square feet ಆಗುತ್ತೆ ಎಲ್ಲ ಮೆಟೀರಿಯಲ್ ಸೇರಿ. ವಿಂಡೋಗೆ ಯಾವ ಥರ ಗ್ಲಾಸ್ ಹಾಕ್ಸಿದ್ದೀವಿ ಅಂತ ತೋರಿಸ್ತೀನಿ. ನಮ್ಮನೆ ವಿಂಡೋ ನೋಡ್ಬೋದು, ನನ್ನಷ್ಟು ಉದ್ದನೇ ಇದೆ. ನಾವು ಸೆಲೆಕ್ಟ್ ಮಾಡಿರೋದು ಇಲ್ಲಿಗೆ ಟಫನ್ ಗ್ಲಾಸ್. ಏನಕ್ಕೆ ಅಂತಂದರೆ ನಾವು ಇಲ್ಲೆಲ್ಲೂ ಪಟ್ಟಿ ಕೊಡಿಸಿಲ್ಲ. ತುಂಬ ಮಳೆ ಗಾಳಿ ಬಂದಾಗ ನಾರ್ಮಲ್ ಗ್ಲಾಸ್ ಹಾಕ್ಸಿದಾಗ ಏನಾಗುತ್ತೆ, ಗಾಳಿಗೆ ವಿಂಡೋ ಡಬ್ ಅಂತ ಹೊಡ್ಕೊಳ್ಳುತ್ತಲ್ವಾ, ಅವಾಗ ಏನಾಗ್ಬಿಡುತ್ತೆ, ವಿಂಡೋ ಕ್ರ್ಯಾಕ್ ಬಂದ್ಬಿಡುತ್ತೆ. ಅದಕ್ಕೆ ನಾವು ಸ್ಟ್ರಾಂಗ್ ಆಗಿರೋ ಗ್ಲಾಸ್ ಹಾಕ್ಸಿದ್ದೀವಿ. ಇದು ಬಂದು ಟಫನ್ ಗ್ಲಾಸ್. ಇದು eighty five rupees per square feet ಆಗುತ್ತೆ. ನೀವೇನೇ ಮಳೆ ಬರಲಿ ಗಾಳಿ ಬರಲಿ ವಿಂಡೋ ಬೇಕಿದ್ರೆ ಒಡ್ಕೊಂಡ್ಲಿ, ಇದು ಕ್ರ್ಯಾಕ್ ಏನೂ ಬರಲ್ಲ. ತುಂಬಾ ಚೆನ್ನಾಗಿದೆ ಮತ್ತು ಸ್ಟ್ರಾಂಗ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟು ನಮ್ಮ ಮನೆಗೆ ಪೇಂಟ್ ನಡೀತಾ ಇದೆ, ಪೇಂಟಿಗೆ ಎಷ್ಟು ಕಾಸ್ಟ್ ಆಗಿರ್ಬೋದು ನಮ್ಮ ಮನೆಗೆ ಅಂತ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮಗೆ ಮನೆ ಬಗ್ಗೆ ಏನಾರು ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ.